ಸಕಲೇಶಪುರ ಸುಬ್ರಹ್ಮಣ್ಯ ಐವತ್ತೈದು ಕಿಲೋಮೀಟರ್ ರೈಲ್ವೆ ಮಾರ್ಗ ವಿದ್ಯುದೀಕರಣ ಯಶಸ್ವಿ. ಮಂಗಳೂರು ಬೆಂಗಳೂರು ವಂದೇ ಭಾರತ್ ರೈಲು ಶೀಘ್ರದಲ್ಲೇ ಆರಂಭ. Hi friends, welcome back to I five Kannada YouTube channel. ನಾನು ನಿಮ್ಮ ವೀಕ್ಷಕರೇ, ಮಂಗಳೂರು ಬೆಂಗಳೂರು ರೈಲು ಮಾರ್ಗದ ಸಕಲೇಶಪುರ ಸುಬ್ರಹ್ಮಣ್ಯ ರಸ್ತೆ ನಡುವಿನ ಐವತ್ತೈದು ಕಿಲೋಮೀಟರ್ ಮಾರ್ಗದ ವಿದ್ಯುದೀಕರಣ ಪೂರ್ಣಗೊಂಡಿದೆ. ವಿದ್ಯುತ್ ಲೋಕೋಮೋಟಿವ್ ಯಶಸ್ವಿ ಪ್ರಯೋಗಾತ್ಮಕ ಚಾಲನೆಯ ವಂದೇ ಭಾರತ್ ರೈಲು ಸಂಚಾರಕ್ಕೆ ಅನುಕೂಲ ಕಲ್ಪಿಸಿದೆ. ಈ ತಾಂತ್ರಿಕವಾಗಿ ಸವಾಲಿನ ವಿಧಾನದಲ್ಲಿ ಐವತ್ತೇಳು ಸುರಂಗಗಳು ಮತ್ತು ಎರಡ್ನೂರ ಐವತ್ತೆಂಟು ಸೇತುವೆಗಳಿದ್ದು ತೊಂಬತ್ಮೂರು ಪಾಯಿಂಟ್ ಐವತ್ತೈದು ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಪೂರ್ಣಗೊಂಡಿದೆ. ಈ ಬಗ್ಗೆ ನೈಋತ್ಯ ರೈಲ್ವೆ ಮೈಸೂರು ವಿಭಾಗ ಮಾಹಿತಿ ನೀಡಿದೆ. ವಿದ್ಯುತ್ ಲೋಕೋಮೋಟಿವ್ ಪ್ರಯೋಗಾತ್ಮಕ ಚಾಲನೆಗೆ ಯಶಸ್ವಿಯಾಗಿ ಪೂರ್ಣಗೊಳಿಸುವ ಮೂಲಕ ಘಾಟ್ ವಿಭಾಗದ ಸಂಪೂರ್ಣ ವಿದ್ಯುದೀಕರಣ ಪೂರ್ಣವಾಗಿದೆ ಎಂದು ತಿಳಿಸಿದೆ. ಐವತ್ತೇಳು ಸುರಂಗಗಳು, ಎರಡ್ನೂರ ಐವತ್ತೆಂಟು ಸೇತುವೆಗಳು. ವೀಕ್ಷಕರೇ, ಘಾಟ್ ವಿಭಾಗವು ಸಕಲೇಶಪುರ ಮತ್ತು ಸುಬ್ರಹ್ಮಣ್ಯ ರಸ್ತೆ ನಡುವಿನ ಐವತ್ತೈದು ಕಿಲೋಮೀಟರ್ ಉದ್ದದ ಮಾರ್ಗವನ್ನು ಒಳಗೊಂಡಿದ್ದು, ಇದು ಭಾರತೀಯ ರೈಲ್ವೆಯ ಅತ್ಯಂತ ತಾಂತ್ರಿಕ ಸವಾಲಿನ ವಿಭಾಗದಲ್ಲಿ ಒಂದಾಗಿದೆ. ಈ ಮಾರ್ಗದಲ್ಲಿ ಒಂದಕ್ಕೆ ಐವತ್ತರಷ್ಟು ಗ್ರೇಡಿಯನ್ಸ್, ಐವತ್ತೇಳು ಸುರಂಗಗಳು, ಎರಡ್ನೂರ ಐವತ್ತೆಂಟು ಸೇತುವೆಗಳು, ನೂರ ಎಂಟು ತೀಕ್ಷ್ಣ ವಕ್ರಗಳು ಇರುವುದರ ಜೊತೆಗೆ ಭೂಕುಸಿತಕ್ಕೆ ಹೆಚ್ಚು ಒಳಪಡುವಂತಹ ಪ್ರದೇಶವಾಗಿರುವುದರಿಂದ ವಿದ್ಯುದೀಕರಣ ಕಾರ್ಯವು ಅತ್ಯಂತ ಸಕ್ರಿಯವಾಗಿ ಪೂರ್ಣಗೊಂಡಿದೆ ಎಂದು ರೈಲ್ವೆ ಇಲಾಖೆ ಅಧಿಕಾರಿಗಳೊಬ್ಬರು ತಿಳಿಸಿದರು. ನೂರ ಇಪ್ಪತ್ತು ಕಿಲೋಮೀಟರ್ ಪ್ರತಿ ಗಂಟೆ ವೇಗದಲ್ಲಿ ಸಂಚಾರಕ್ಕೆ ಅವಕಾಶ. ವೀಕ್ಷಕರೇ, ವಿದ್ಯುದೀಕರಣ ಕಾರ್ಯವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ಒಂದರಂದು ಆರಂಭಗೊಂಡು ತೊಂಬತ್ಮೂರು ಪಾಯಿಂಟ್ ಐವತ್ತೈದು ಕೋಟಿ ವೆಚ್ಚದಲ್ಲಿ ಪೂರ್ಣಗೊಂಡಿದೆ. ಈ ಯೋಜನೆಯಡಿ ಮಾರ್ಗದೊಳಗಡೆ ಐದು ಸ್ವಿಚಿಂಗ್ ಸ್ಟೇಷನ್ಗಳು ನಿರ್ಮಾಣ ಹಾಗೂ ಸಂಪೂರ್ಣ ವಿಭಾಗದಲ್ಲಿ ಮೇಲ್ಮೈ ವಿದ್ಯುದೀಕರಣ ಕಾರ್ಯ ಕೈಗೊಳ್ಳಲಾಗಿದೆ. ವೀಕ್ಷಕರೇ, ಈ ಮೇಲ್ಮೈ ವಿದ್ಯುತ್ ವ್ಯವಸ್ಥೆಯನ್ನು ಗರಿಷ್ಠ ನೂರ ಇಪ್ಪತ್ತು ಕಿಲೋಮೀಟರ್ ಪ್ರತಿ ಗಂಟೆ ವೇಗಕ್ಕೆ ಅನುಗುಣವಾಗಿ ವಿನ್ಯಾಸಗೊಳಿಸಲಾಗಿದೆ. ಎರಡು ವಿದ್ಯುತ್ ಕಂಬಗಳ ನಡುವಿನ ಗರಿಷ್ಠ ಅಂತರವನ್ನು ಅರವತ್ತೇಳು ಪಾಯಿಂಟ್ ಐದು ಮೀಟರ್ಗೆ ಮಿತಿಗೊಳಿಸಲಾಗಿದೆ. ಹಾಗೆ ಈ ವಿಭಾಗದಲ್ಲಿ ಇರುವಂತಹ ಐವತ್ತೇಳು ಸುರಂಗಗಳಲ್ಲಿ ಮೇಲ್ಮೈ ವಿದ್ಯುತ್ ಸಾಧನಗಳ ಅಳವಡಿಕೆಗೆ ನಾಲ್ಕುನೂರ ಹತ್ತೊಂಬತ್ತು ಮುಖ್ಯ ಬ್ರಾಕೆಟ್ ಹಾಗೂ ನಾಲ್ಕುನೂರ ಹತ್ತೊಂಬತ್ತು ಹೆಚ್ಚುವರಿ ಸ್ಪೇಸ್ ಬ್ರಾಕೆಟ್ಗಳನ್ನು ಒದಗಿಸಲಾಗಿದೆ. ಸುರಂಗಗಳ ಲೈನ್ಸ್ ಹಾಗೂ ಆನ್ಲೈನ್ ಭಾಗಕ್ಕಾಗಿ ಸಂಬಂಧಿಸಿದಂತೆ National Institute of Rock Mechanic ಮತ್ತು ನಮ್ಮ ಬೆಂಗಳೂರಿನ ವಿಶ್ವವಿದ್ಯಾಲಯದಿಂದ ವಿಸ್ತಾರವಾದ ಭೌಗೋಳಿಕ ಸಮೀಕ್ಷೆಗಳನ್ನು ನಡೆಸಲಾಗಿದೆ. ಪ್ರತಿಯೊಂದು ಬ್ರಾಕೆಟ್ ಸ್ಥಳದಲ್ಲಿಯೂ ಬೋಲ್ಟ್ಗಳ ಸಮರ್ಪಕ ಗ್ರೌಂಡಿಂಗ್ ಮತ್ತು ದೀರ್ಘಕಾಲೀನ ಸ್ಥಿರತೆಯನ್ನು ಖಚಿತಗೊಳಿಸಲು ಫುಲ್ ಔಟ್ ಪರೀಕ್ಷೆಯನ್ನು ನಡೆಸಲಾಗಿದೆ. ಎಂಟುನೂರ ಮೂವತ್ತು ಮೀಟರ್ಗೆ ವಿಸ್ತರಿಸಿದ ತೀವ್ರ ಏರುಗುಡ್ಡ ಇರುವುದರಿಂದ ಮೇಲ್ಮೈ ವಿದ್ಯುತ್ ವ್ಯವಸ್ಥೆ ಒತ್ತಡ ಮತ್ತು ಸ್ಥಿರತೆಯನ್ನು ಕಾಪಾಡಲು ವಿಶೇಷ ಉಪಕರಣ ಮತ್ತು ಬಲಿಷ್ಠ ಇಂಜಿನ್ ವ್ಯವಸ್ಥೆಗಳನ್ನು ಅಳವಡಿಸಲಾಗಿದೆ. ಭಾರೀ ಮಳೆಗಾಲ, ಮರುಮರು ಸಂಭವಿಸುವ ಭೂಕುಸಿತ, ಮಣ್ಣಿನ ಕೊಚ್ಚಿ ಹೋಗುವಿಕೆ ಹಾಗೂ ಶೀತಪಾತಗಳು ಕಾರ್ಯಾಚರಣೆಗೆ ತೀವ್ರ ಅಡಚಣೆ ಉಂಟಾಗಿದ್ದು, ದೂರದ ಮತ್ತು ಅಪ್ರಸ್ತ ಪ್ರದೇಶಗಳಿಗೆ ರೈಲ್ವೆ ಮೂಲಕ ಸಾಮಗ್ರಿಗಳನ್ನು ಸಾಗಿಸಲು ಅಗತ್ಯವು ಎದುರಾಯಿತು. ಇದಕ್ಕೆ ಹೆಚ್ಚುವರಿಯಾಗಿ ತೀವ್ರ ಏರುಗುಡ್ಡ ಮತ್ತು ಸುರಕ್ಷಿತ ಸೌಲಭ್ಯಕ್ಕೆ ಸ್ಥಳದ ಕೊರತೆಯಿಂದ ರೈಲ್ವೆ ಸುರಕ್ಷಿತ ಆಯುಕ್ತರು ಕಾರ್ಯಾಚರಣೆ ಅವಧಿಯಲ್ಲಿ ಕಠಿಣ ಸುರಕ್ಷಿತ ಹಾಗೂ ಕಾರ್ಯಾಚರಣಾ ನಿರ್ಬಂಧದ ವಿಧಿಸಿದ್ದರು. ಈ ನಿರ್ಬಂಧಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿಕೊಂಡು ನಿರಂತರ ಹಾಗೂ ಸುರಕ್ಷಿತ ರೈಲು ಸಂಚಾರವನ್ನು ಖಚಿತಪಡಿಸಿಕೊಳ್ಳುವ ಜೊತೆಗೆ ವಿದ್ಯುದೀಕರಣ ಕಾರ್ಯವನ್ನು ಪೂರ್ಣಗೊಳಿಸುವ ಹೆಚ್ಚಿನ ಸವಾಲುಗಳಿತ್ತು ಎಂದು ರೈಲ್ವೆ ಇಲಾಖೆಯ ಅಧಿಕಾರಿಗಳು ತಿಳಿಸಿದರು. ಇನ್ನು ವಂದೇ ಭಾರತ್ ಸಂಚಾರಕ್ಕೆ ಅನುಕೂಲ ಯಾವ ರೀತಿ ಅಂದ್ರೆ, ವಿದ್ಯುದೀಕರಣ ಕಾರ್ಯ ಮತ್ತು ವಿದ್ಯುತ್ ಲೋಕೋಮೋಟಿವ್ ಪ್ರಯೋಗಾತ್ಮಕ ಚಾಲನೆ ಯಶಸ್ವಿಯಾಗಿ ಪೂರ್ಣಗೊಂಡುದರಿಂದ ಸಂಪೂರ್ಣ ಘಾಟ್ ವಿಭಾಗವು ಈಗ ವಿದ್ಯುತ್ ಚಾಲನೆಗೆ ಸಂಪೂರ್ಣವಾಗಿ ಸಿದ್ಧವಾಗಿದೆ. ಇದರಿಂದ ಈ ಮಾರ್ಗದಲ್ಲಿ ಸಂಪೂರ್ಣ ವಿದ್ಯುತ್ ಬೆಂಬಲದೊಂದಿಗೆ ಸಂಚರಿಸುವ ವಂದೇ ಭಾರತ್ ರೈಲು ಅನುಕೂಲವಾಗಲಿದೆ. ಇನ್ನು ಈ ಮಾರ್ಗದಲ್ಲಿ ಮೂರು ವಂದೇ ಭಾರತ್ ರೈಲುಗಳಿಗೆ ಪ್ರಸ್ತಾವನೆ. ಈಗಾಗಲೇ ಸಂಸತ್ ಕೋಟ ಶ್ರೀ ಶ್ರೀನಿವಾಸ್ ಪೂಜಾರಿ, ಕೇಂದ್ರ ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಬೆಂಗಳೂರು ಮಂಗಳೂರು, ಬೆಂಗಳೂರು ಕಾರವಾರ, ಬೆಂಗಳೂರು ಉಡುಪಿ, ಗೋವಾ ನಡುವೆ ವಂದೇ ಭಾರತ್ ರೈಲು ಓಡಿಸಲು ರೈಲ್ವೆ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಶೀಘ್ರ ಅನುಮತಿ ದೊರೆತರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಈ ಮಾರ್ಗದಲ್ಲಿ ಪ್ರಯಾಣಿಕರಿಗೆ ಸೆಮಿ ಹೈಸ್ಪೀಡ್ ರೈಲು ಸೇವೆ ಪಡೆಯಬಹುದು. ವೀಕ್ಷಕರೇ, ಈ ಮಾರ್ಗದ ಮಾಹಿತಿ ಬಗ್ಗೆ ನಿಮಗೆ ಅನಿಸ್ತಾ ಇದೆ ತಪ್ಪದೇ ಕಮೆಂಟ್. ಇನ್ನು ಇದೇ ತರ ರೈಲ್ವೆ ಇಂಟ್ರೆಸ್ಟಿಂಗ್ ವಿಷಯಕ್ಕೋಸ್ಕರ ನಮ್ಮ i five Kannada channel subscribe ಮಾಡಿಕೊಂಡು ಈ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ.